ಅಣ್ಣ, ಒಂದು ಸಾಯಿ ಎರಡು ಗಾಡಿ ಟೇಲರ್ ಹಾಕೀನಿ ಮಾರಾಟಕ್ಕೆ. ಮಾಡಲ ಏನಂಬುದು ತಿಳಿಲ್ಲ ಅವರ. ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಟ್ರಾಲಿ ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮ್ಮ ಭೀ ಹಳಿವ ಟ್ರಾಲಿಗಳ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಆಮೇಲೆ ಗೆಳೆಯರಿ, ಸಾಯಿ ಟೇಲರ್ ಯಾರು ತೊಗೊಳೋರ್ದ್ರ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಈ ಥರದ ಫೈನಲ್ ರೇಟ 1,60,000 ಹೇಳ್ಯಾರ. ಟ್ರಾಲಿ ಒಳ್ಳೆ ಕಂಡೀಷನ್ ಐತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಟಯರ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಆಮೇಲೆ ಪಾಟ ಬಿ ಇದಾವ. ಇಷ್ಟ ಆಗಿರ ಸಾಯಿ ಎರಡು ಗಾಡಿ ಟೇಲರ ಖರೀದಿ ಮಾಡ್ಕೋಬೋದು. ಅಣ್ಣ, ಒಂದು L&T tractor ಹಾಕೀನಿ. 5310 ಐತಿ. 50ರಿಂದ 55 HP tractor ಬರ್ತೈತಿ. ಆಮೇಲೆ ಮಾಡಲ್ 2011 ಐತಿ. ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. ಹುಡ್ಡ ಗಿಡ್ಡ ಏನೂ ಇಲ್ಲ, ಬಂಪರ್ ಹೊಸದೈತಿ. ಟ್ಯಾಕ್ಟ್ರು ಒಳ್ಳೆ ಕಂಡೀಷನ್ ಐತಿ ಅಂತ ಏಜೆಂಟ್ರು ಹೇಳಿದ್ದಾರೆ. ಟೈರು ಕಂಡೀಷನ್ ಅದಾವ. ಗೆಳೆಯರದು ಬ್ಲ್ಯಾಕ್ ಬಾಡಿ ಬರ್ತೈತಿ. ಆಮೇಲೆ ಇದು ಲೊಕೇಶನ್ ಇಲ್ಲಿ ಮುಧೋಳ್ ತಾಲೂಕು ಮಾಲಿಂಗ್ಪುರದಾಗ ಈ ಟ್ಯಾಕ್ಟರ್ ನಿಮ್ಗೆ ನೋಡೋಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಈ ಥರ ಓನ್ಲಿ ಪ್ರೈಸ 4,70,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇನ್ನೊಮ್ಮೆ ಇದ್ರ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ. 2011 ಮಾಡಲ್ ಐತಿ, ಸೆಕೆಂಡ್ ಓನರ. ಲೊಕೇಶನ್ ಮುಧೋಳ್ ತಾಲೂಕು ಮಾಲಿಂಗ್ಪುರದಾಗ ನಿಮ್ಗೆ ಈ ಟ್ಯಾಕ್ಟರ್ ನೋಡೋಕೆ ಸಿಗ್ತೈತಿ. ಫೈನಲ್ ರೇಟ 4,70,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅಣ್ಣ, ಒಂದು Swaraj ಟ್ರ್ಯಾಕ್ಟರ್ ಹಾಕೀನಿ. 735 XT ಐತಿ. ಮಾಡಲ್ 2019 ಐತಿ. ಇದಕ್ಕೇನು ಹುಡ್ಡ ಬಂಪರ್ ಏನೂ ಇಲ್ಲ. ಆಮೇಲೆ ಗಾಡಿ ನಂಬರ್ ಏನೈತಪ್ಪ ಅಂದ್ರೆ K 13 TS 2464 ಗಾಡಿ ನಂಬರ್ ಐತಿ. ಆ ಲೊಕೇಶನ್ ಹಾಸನ್ ಸೈಡ್ ಅಂತ ಹೇಳ್ಯಾರ. ಈ Swaraj ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ಮತ್ತು ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಎರಡು ಟಯರ ಒಂದಷ್ಟು ಮಟ್ಟಿಗೆ ಓಕೆದಾವ. ಮುಂದಿನ ಟಯರ ಒಂದು 20-30% ಅದಾವ. ಟ್ರ್ಯಾಕ್ಟ್ರ ಒಳ್ಳೆಯ ಕಂಡೀಷನಲ್ಲಿ ಐತಿ ಅಂತ ಏಜೆಂಟ್ ಹೇಳಿದ್ದಾರೆ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು.
ಅಂದ್ರೆ ನೀವೇ ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ಇದು Swaraj 735 XT, ಈ ಥರದ ಫೈನಲ್ ರೇಟ 3,80,000 ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಅಣ್ಣ, ಇದು Sarpanch Mahindra 575 DI, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ 2025 ಐತಿ, ಸಿಂಗಲ್ ಓನರ. ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಬರೀ ಜಸ್ಟ್ 44 ತಾಸು ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಶೋರೂಮ್ ಕಂಡೀಷನ್ ಐತಿ ಮತ್ತು ಶೋರೂಮ್ ಹಿಸ್ಟ್ರಿ ಕೂಡ ಅವೈಲೇಬಲ್ ಐತಿ. ಪ್ರೈಸ್ದಾಗ ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಲ್ಲಪ್ಪ, ಲೋನ್ ಮ್ಯಾಗ ಖರೀದಿ ಮಾಡ್ಕೊಂಡ್ರೆ ಲೋನ್ ಮ್ಯಾಗ ಕೂಡ ಖರೀದಿ ಮಾಡ್ಕೋಬೋದು, ಅದು ಕೂಡ ಆಪ್ಷನ್ಸ್ ಐತಿ. ಗೆಳೆಯರದು Sarpanch Mahindra 575 DI 45 HP tractor ಬರ್ತೈತಿ. ಇನ್ನೂ ಇದು ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಇದ್ರದ ಫೈನಲ್ ರೇಟ 7,25,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಟ್ಯಾಕ್ಟರ್ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ರೈತ ಬಾಂಧವರೇ, ಹುಷಾರಾಗಿ ವಾಹನಗಳನ್ನು ಖರೀದಿ ಮಾಡ್ಕೊಳ್ರಿ. ಅಣ್ಣ, ಒಂದು ಬಿತ್ತು ಕೂರ್ಗಿ ಹಾಕೀನಿ, ಇದು ಕೂಡ ಒಳ್ಳೆಯದೈತಿ. ಯಾರಿಗಾರ ಅವಶ್ಯಕತೆ ಇತ್ತಂದ್ರೆ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮಗೆ ಹಳಿವ ಬಿತ್ತು ಕೂರ್ಗಿ ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಂದ್ರೆ ನೀವು ಮಾರಾಟ ಮಾಡೋರಿದ್ರಂದ್ರೆ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಯಾಕಪ್ಪ ಅಂದ್ರೆ ಬಿತ್ತು ಕೂರ್ಗಿದ ವಿಡಿಯೋ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಹಾಕ್ತೀವಿ. ತೊಗೊಂತಾರ ನಿಮ್ಗೆ ಫೋನ್ ಹಚ್ಚಿ ಅಥವಾ ನಿಮ್ಮ ಲೊಕೇಶನ್ಗೆ ಬಂದಾಗ ಕೂರ್ಗಿ ನೋಡಿ ಖರೀದಿ ಮಾಡ್ಕೊಂಡು ಹೋಕ್ಕಾರ. ಇದು ಬಿತ್ತು ಕೂರ್ಗಿದ ಫೈನಲ್ ರೇಟ್ ಗೆಳೆಯರೇ 58,000 ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಲೊಕೇಶನ್ ಹರಿಹರ, ದಾವಣಗೆರೆ ಸೈಡ. ನಿಮ್ಗೆ ಈ ಬಿತ್ತು ಕೂರ್ಗಿ ನೋಡಕ್ಕೆ ಸಿಗ್ತೈತಿ. ಅಣ್ಣ, ಒಂದು 5.5 ಫೂಟಿಂದ ರೋಟ್ರ್ ಮಾರಾಟಕ್ಕೆ ಹಾಕಿದ್ದೀನಿ. ಮಾಡಲ್ 2024 ಐತಿ. ರೋಟ್ರ್ ಮಾತ್ರ ಭಾಳ ಯೂಸ್ ಮಾಡಿಲ್ಲ, ಒಂದೇ ವರ್ಷದೈತಿ. 5.5 ಫೂಟಿಂದ ಒಂದೇ ವರ್ಷದ ಒಳಗಿಂದ ರೋಟ್ರ್ ಯಾರೇ ಸೆಕೆಂಡ್ ಹ್ಯಾಂಡ್ ಖರೀದಿ ಮಾಡ್ಕೊಳ್ಳೋರಿದ್ರೆ ಈ ರೋಟ್ರ್ ತೊಗೋಬೋದು. ಇತರ ಲೊಕೇಶನ್ ಹರಿಹರ, ದಾವಣಗೆರೆ ಸೈಡ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯ, ರೋಟ್ರ ಕಂಡೀಷನ್ ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ. ಆಮೇಲೆ ನಿಮಗೂ ಹಳೆವ ರೋಟ್ರ ಮತ್ತು ಬಿತ್ತು ಕೂರ್ಗಿ, ರಾಶಿ ಮಿಷನ, ರ್ಯಾಂಟಿ, ಡಬಲ್ ಪಲ್ಟಿ ನೇಗ್ಲ, ಟ್ರ್ಯಾಕ್ಟ್ರ, ಟೇಲರ, JCB ಇಂಥ ಹಳೆವು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ರೋಟ್ರದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 75,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. 5.5 ಫೂಟಿಂದ ಐತಿ, ಮಾಡಲ್ 2024 ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅಣ್ಣ, ಒಂದು ಮಿನಿ ಕುಬೋಟ ಹಾಕಿದ್ದೀನಿ. ಮಿನಿ ಕುಬೋಟ ಯಾವುದಪ್ಪ ಅಂದ್ರೆ B 2741, four wheel drive ಐತಿ, ಹುಡ್ಡ ಐತಿ, ಬಂಪರ್ ಐತಿ.
ಆಮೇಲೆ ಮಾಡಲ 2020 ಐತಿ ಅಣ್ಣ. ಇದು 27 HP tractor ಬರ್ತೈತಿ. ಮತ್ತು ಈ ಮಿನಿ ಕುಬೋಟಾದ ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಇರ್ತೈತಿ. ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರಕ್ಕೆ ಟಯರು ಓಕೆ ಅದಾವ, ಹಿಂದಿಗೆಲ್ಲ ವೇಟ್ ಐತಿ, engine with gear box condition ಐತಿ, ಹುಡ್ಡ ಐತಿ, ಬಂಪರ್ ಐತಿ. ಮತ್ತು ಈ ಥರದ ಫೈನಲ್ ರೇಟ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. ಆಮೇಲೆ ಗೆಳೆಯರೆ, ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ಯಾರ್ದ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೂ ಭೀ ಇಂಥವ ಅಥವಾ ಟ್ಯಾಕ್ಟ್ರ ಟಿಲ್ಲರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ನಾವೊಂದು ಓಲ್ಡ್ is gold Hindustan ಹಾಕಿದ್ದೀನಿ. 2001 ಮಾಡಲ್ ಐತಿ. ಟ್ಯಾಕ್ಟ್ರ ಒಳ್ಳೆ ಕಂಡೀಷನ್ ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಐತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ನಿಮಗೆ ಹಳೆವ Hindustan ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಆಮೇಲೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಇದು Hindustan ದ ಫೈನಲ್ ರೇಟ 4 ಲಕ್ಷ ಹೇಳ್ಯಾರ. 2001 ಮಾಡಲ್ ಐತಿ, ರೀಪಾಸಿಂಗ್ ಆಗೈತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಅದಾವ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಹೆಚ್ಚಿನ ಮಾಹಿತಿಗಾಗಿ ಮಾಲಕನ ಮೊಬೈಲ್ ನಂಬರ್ ಹಾಕಿರ್ತೀನಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಟ್ಯಾಕ್ಟ್ರ್ ಇದ್ದ ಜಾಗಕ್ಕೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಒಂದು Mahindra Yuvo 575 DI four wheel drive, ಇದು ಕೂಡ ಟ್ಯಾಕ್ಟ್ರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2024 ಐತಿ ಮತ್ತು 47 HP tractor ಬರ್ತೈತಿ. ಬರೀ 716 ಅವರ್ಸ್ ಈ ಟ್ಯಾಕ್ಟ್ರ ಕೆಲಸ ಮಾಡೈತಿ. ಆಮೇಲೆ ಲೋನು ಕೂಡ ಅವೈಲೇಬಲ್ ಐತಿ. ಟಯರು ಕಂಡೀಷನ್ದವ, ಸ್ಮೂತ್ ಇಂಜನ್ ಐತಿ. ನಿಮಗೆ ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಅಥವಾ ಮೆಕ್ಯಾನಿಕನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದಕ್ಕೆ ಗೆಳೆಯರು ಇನ್ನೂ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ಇನ್ನೂ ವ್ಯಾರಂಟಿ ಕೂಡ ಚಾಲ್ತಿ ಐತಿ. ಮತ್ತು ಸಿಂಗಲ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಈ ಥರದ ಫೈನಲ್ ರೇಟ್ ಗೆಳೆಯರೆ 7 ಲಕ್ಷ ರೂಪಾಯಿ ಹೇಳ್ಯಾರ, ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. 47 HP tractor ಬರ್ತೈತಿ, 2024 ಮಾಡಲ್ ಐತಿ. ಅಣ್ಣ, ಒಂದು Sonalika Sikandar DI 35 RX tractor ಹಾಕೀನಿ. ಮಾಡಲ್ 2021 ಐತಿ. ಆಮೇಲೆ KA 17 passing ಐತಿ. ಇನ್ನೂ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ, ಪೇಪರ್ಸ್ ಕ್ಲಿಯರ್ ಅದಾವ, ಸಿಂಗಲ್ ಓನರ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನಲ್ಲಿ ಐತಿ.
ಇದು ಸೋನಾಲಿಕ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿಗಾಗಿ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಹಳೆಯ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು Sonalika Sikandar DI 35 RX. ಈ ಥರದ ಫೈನಲ್ ರೇಟ 3,70,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮಾಡಲ್ 2021 ಐತಿ. ಅಣ್ಣ, ಒಂದು Mahindra Arjun Ultra 555 DI only engine ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ 2012 ಐತಿ. ಮತ್ತು ಈ ಟ್ಯಾಕ್ಟ್ರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟ್ರುಗಳ, ಟೇಲರ, JCB, ರಾಶಿ ಮಿಷನ್, ಹಾರ್ವೆಸ್ಟರ, ರೆಂಟಿ, ರೂಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಮಹೇಂದ್ರ ಟ್ರ್ಯಾಕ್ಟರ್ದ ಫೈನಲ್ ರೇಟ 3,90,000 ಹೇಳ್ಯಾರ. 2012 ಮಾಡಲ್ ಐತಿ. ಟೈರ್ ಕಂಡೀಷನ್ ಅದಾವ, ಟ್ರ್ಯಾಕ್ಟರ್ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, engine with gear box condition ಐತಿ. ಡೌಟ್ ಇತ್ತಂದ್ರೆ ಮೆಕ್ಯಾನಿಕ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಗೆಳೆಯರು, ಈ ವಿಡಿಯೋದಾಗ ಟ್ಯಾಕ್ಟ್ರ್ ಹಾಕೇನಿ, ಟೀಲರ್ ಹಾಕೇನಿ, ರೋಟ್ರ್ ಐತಿ, ಬಿತ್ತು ಕೂರ್ಗಿ ಐತಿ, ಎಲ್ಲ ಐಟಮ್ಸ್ದ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅಷ್ಟು ಮೀರಿ ನಿಮಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಮತ್ತು ಪ್ರತಿ ಒಂದು ಗಾಡಿದು ಮೊಬೈಲ್ ನಂಬರ್ ಹಾಕಿರ್ತೀನಿ. ತಗೋ ಅಂಥವ್ರ ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.